hiriyaru heliruva ಈ ಶಾಸ್ತ್ರ ಸಂಪ್ರದಾಯಗಳ ಬಗ್ಗೆ ಪ್ರತಿಯೊಬ್ಬರೂ ತಿಳಿದುಕೊಳ್ಳಿ ಹಾಗೂ ಪಾಲಿಸಿ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಅನೇಕ ಶಾಸ್ತ್ರಗಳಿದೆ. ಕೆಲವರು ಇದನ್ನು ಮೀರಿ ನಡೆಯುತ್ತಾರೆ. ಈಗಿನ ಕಾಲದವರಿಗೆ ಇದರ ಮಾಹಿತಿ ಗೊತ್ತಿಲ್ಲದೆ ತಪ್ಪುತ್ತಾರೆ. ಹಾಗಾಗಿ ಇಂತಹ ಪ್ರಮುಖ ಶಾಸ್ತ್ರಗಳ ಬಗ್ಗೆ ಈ ಅಂಕಣದಲ್ಲಿ ಮಾಹಿತಿ ತಿಳಿಸಿಕೊಡುತ್ತಿದ್ದೇವೆ. ಇವುಗಳನ್ನು ಪಾಲಿಸಿ ಮತ್ತು ನಿಮ್ಮ ಕುಟುಂಬದವರು ಹಾಗೂ ಸ್ನೇಹಿತರ ಜೊತೆಗೂ ಈ ಮಾಹಿತಿಯನ್ನು ಹಂಚಿಕೊಳ್ಳಿ. ಜ್ಯೇಷ್ಠ ಮಾಸದಲ್ಲಿ ಜ್ಯೇಷ್ಠ ಪುತ್ರಿ ಹಾಗೂ ಜ್ಯೇಷ್ಠ ಪುತ್ರ ಹಾಗೂ ಜ್ಯೇಷ್ಠ ನಕ್ಷತ್ರದಲ್ಲಿ ಹುಟ್ಟಿದವರ ಮದುವೆಗಳನ್ನು ಮಾಡಬಾರದು ಎಂದು ಶಾಸ್ತ್ರ ಹೇಳುತ್ತದೆ. ಆದರೆ ಕೆಲವರು ಈ ಮಾತನ್ನು ಮೀರಿ ಒಟ್ಟಿಗೆ ಮದುವೆ ಮಾಡುತ್ತಾರೆ. ಈ ರೀತಿ ಕೂಡ ಮಾಡುವುದು ತಪ್ಪು. ಒಂದೇ ಪಂಚಾಂಗದಲ್ಲಿ ಎರಡು ಚಪ್ಪರ ಹಾಕಬಾರದು. ಅಂದರೆ ಇಬ್ಬರು ಮಕ್ಕಳ ಮದುವೆ ಒಂದೇ ವರ್ಷದಲ್ಲಿ ಮಾಡಬಾರದು ಎಂದು ನಿಯಮ ಇದೆ. ಸಂಪ್ರದಾಯದ ಪ್ರಕಾರ ಈ ರೀತಿ ಮಾಡುವುದರಿಂದ ಒಬ್ಬರಿಗೆ ಪೂರ್ತಿ ಒಳ್ಳೆಯದು ಹಾಗೂ ಒಬ್ಬರಿಗೆ ವಿರುದ್ಧವಾದ ಫಲಿತಾಂಶಗಳು ಸಿಗುತ್ತವೆ ಎಂದು ಹೇಳಲಾಗುತ್ತದೆ. ನಾಂದಿ ಶಾಸ್ತ್ರವನ್ನು ಮಂಗಳವಾರ ಹಾಗೂ ಶನಿವಾರ ಬಿಟ್ಟು ವಾರದ ಬೇರೆ ದಿನಗಳಲ್ಲಿ ಮಾಡಬೇಕು. ಪ್ರದೋಷಗಳ ದಿನಗಳಲ್ಲಿ ತಪ್ಪದೇ ಶಿವಪೂಜೆ ಮಾಡಬೇಕು. ಒಂದೇ ವರ್ಷದಲ್ಲಿ ಮೂರು ಶುಭ ಕಾರ್ಯಗಳನ್ನು ಮಾಡಬಾರದು. ಮದುವೆ ಮಾಡಿದ ಸ್ವಲ್ಪ ದಿನಗಳೊಂದಿಗೆ ಮುಂಜಿ, ಚೌಳ, ಗೃಹ ಪ್ರವೇಶ ಮಾಡಬಾರದು. ಮದುವೆ ಮಾಡುವಾಗ ಹೆಣ್ಣಿಗೆ ಗುರುಬಲ ಹಾಗೂ ಗಂಡಿಗೆ ರವಿಬಲವನ್ನು ಮುಖ್ಯವಾಗಿ ನೋಡಬೇಕು ಮತ್ತು ಈ ಇಬ್ಬರಿಗೂ ಚಂದ್ರಬಲವನ್ನು ನೋಡಬೇಕು. ಮನೆಯಲ್ಲಿ ಗರ್ಭಿಣಿ ಸ್ತ್ರೀಯರು ಇದ್ದಾಗ ಮನೆ ಕಟ್ಟುವುದು, ಬಾವಿ ತೋಡಿಸುವುದು ಇವುಗಳನ್ನು ಮಾಡಬಾರದು. ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ ಅಕ್ಕ ತಂಗಿಯರನ್ನು ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ ಅಣ್ಣ ತಮ್ಮಂದಿರಿಗೆ ಮದುವೆ ಮಾಡಿ ಕೊಡಬಾರದು. ಗುರು ಶುಕ್ರ ಹಸ್ತರಾಗಿದ್ದಾಗ ಯಾವುದೇ ಶುಭ ಕಾರ್ಯ ಮಾಡಬಾರದು. ಮನೆಯಲ್ಲಿ ಕುಲದೇವರ ಮೂರ್ತಿ ಇಟ್ಟು ಪೂಜಿಸುವುದು ಉತ್ತಮ. ಸಗೋತ್ರದಲ್ಲಿ ವಿವಾಹ ಮಾಡಬಾರದು. ಮಂಗಳವಾರ ಮಗಳನ್ನು ಗಂಡನ ಮನೆಗೆ ಹಾಗೂ ಶುಕ್ರವಾರ ಸೊಸೆಯನ್ನು ತವರು ಮನೆಗೆ ಕಳುಹಿಸಬಾರದು. ಮಂಗಳವಾರ ಶನಿವಾರ ಸಾಲ ತರಬಾರದು. ಶುಕ್ರವಾರ ಸಾಲ ಕೊಡಬಾರದು. ಮಗುವಿಗೆ ಹಾಲು ಉಣಿಸುವಾಗ ಅಡ್ಡಿ ಪಡಿಸಬಾರದು. ಗಿಣ್ಣಿನ ಹಾಲು ಕೊಟ್ಟವರಿಗೆ ಮರಳಿ ಖಾಲಿ ಪಾತ್ರೆ ಕೊಡಬಾರದು. ಸಂತಾನ ದೋಷಕ್ಕೆ ನಾಗಪೂಜೆ ಹಾಗೂ ಬನ್ನಿ ಪೂಜೆ ಮಾಡಬೇಕು. ಮನೆಯಲ್ಲಿ ಸೂತಕ ಇರುವಾಗ ಯಾವುದೇ ಪೂಜಾ ಕಾರ್ಯವನ್ನು ಅಥವಾ ಶುಭ ಕಾರ್ಯವನ್ನಾಗಲಿ ಮಾಡಬಾರದು. ಸ್ಮಶಾನದಿಂದ ಬರುವಾಗ ಮತ್ತೆ ಹಿಂದಕ್ಕೆ ತಿರುಗಿ ನೋಡಬಾರದು. ಅಮಾವಾಸ್ಯೆ, ಸಂಕ್ರಾಂತಿ ಹಾಗೂ ಗ್ರಹಣ ಸಮಯದಲ್ಲಿ ಯಾವುದೇ ಮುಖ್ಯ ಕೆಲಸಕ್ಕೆ ಪ್ರಯಾಣ ಮಾಡಬಾರದು. ಗ್ರಹಣದ ದಿನ ಹಾಗೂ ಅದರ ಮರುದಿನ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರದು. ರಾತ್ರಿ ಸಮಯದಲ್ಲಿ ಹೊಸ ಮನೆಯ ಗೃಹ ಪ್ರವೇಶ ಮಾಡಬಾರದು. ಕರ್ಕ, ಕನ್ಯಾ ಹಾಗೂ ಕುಂಭ ಸಂಕ್ರಾಂತಿಯಲ್ಲಿ ಗೃಹ ಪ್ರವೇಶ ಮಾಡಬಾರದು.
ಅಧಿಕ ಮಾಸದಲ್ಲಿ ಶುಭ ಕಾರ್ಯವನ್ನು ಮಾಡಬಾರದು. ವಿಜಯದಶಮಿಯು ಗೃಹ ಪ್ರವೇಶಕ್ಕೆ ಯೋಗ್ಯವಲ್ಲ. ರಾತ್ರಿ ಸಮಯ ಉಪ್ಪು ಹಾಗೂ ಮೊಸರು ಮತ್ತು ನಿಂಬೆ ಇಂಥ ಹುಳಿ ಪದಾರ್ಥಗಳನ್ನು ಯಾರಿಗೂ ಕೊಡಬಾರದು. ಸೂರ್ಯಾಸ್ತದ ನಂತರ ಹೂ ಹಾಗೂ ಹಣ್ಣುಗಳನ್ನು ಕೀಳಬಾರದು. ತಂದೆ ಸತ್ತರೆ 1 ವರ್ಷ, ತಾಯಿ ಸತ್ತರೆ 6 ತಿಂಗಳು, ಸಹೋದರ ಸತ್ತರೆ 1 ತಿಂಗಳು ವಿವಾಹ ಆಗಬಾರದು. ತಂದೆ ಮಕ್ಕಳು ಒಂದೇ ದಿನಕ್ಕೆ ಚೌರ ಮಾಡಿಸಬಾರದು. ಸಂಜೆ ಸಮಯ ದೀಪ ಹಚ್ಚಿದ ಮೇಲೆ ತಕ್ಷಣ ಬಾಗಿಲು ಹಾಕಬಾರದು. ಉಗುರು ಕತ್ತರಿಸಲು ಬುಧವಾರ ಸೂಕ್ತ. ಆದರೆ ಬುಧವಾರ ಜನಿಸಿದವರು ಆ ದಿನ ಕತ್ತರಿಸಬಾರದು.